ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬಿರಾದ ಮೆತ್ಸ್ ಚಾನಲ್ ವತಿಯಿಂದ ಆರ್ಥಿಕ ಸ್ವಾಗತ ವಿದ್ಯಾರ್ಥಿಗಳೇ ಇಂದಿನ ವಿಡಿಯೋಕ್ಕೆ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಆಗಮಿಸಿದ್ರಿ ದಯವಿಟ್ಟು ಆ ವಿದ್ಯಾರ್ಥಿಗಳು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಲೈಕ್ ಮಾಡಬೇಕು ಅದರ ಜೊತೆಗೆ ಈ ವಿಡಿಯೋ ಬೆಳವಣಿಗೆಗೆ ತಾವೆಲ್ಲ ಒಂದು ಸಪೋರ್ಟ್ ಮಾಡಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತ ಇಂದು ಐದನೆಯ ಪಾಯಿಂಟ್ ಒಂದರಲ್ಲಿ ಟು ಸರ್ಕಲ್ಸ್ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಈ ಅಧ್ಯಾಯದಲ್ಲಿ ಐದನೆಯ ಪ್ರಾಬ್ಲೆಮ್ಸು ಇನ್ ಎ ಸರ್ಕಲ್ ಆಫ್ ರೇಡಿಯಸ್ ಟ್ವೆಂಟಿ ಒನ್ ಸೆಂಟಿಮೀಟರ್ ಇಲ್ಲಿ ಒಂದು ಸರ್ಕಲ್ ಅನ್ನ ನಾವು ಡ್ರಾ ಮಾಡಿಕೊಳ್ಳೋಣ ரேடியஸ் எத அேடிய విటవీన్ ఎంగిల్ సిక్స్టీ డిగ్రీ ఎట్ ద సెంటర్ ఫైండ్ ద లెంత్ ఆఫ్ ద ఆర్క్ ఫైండ్ ద లెంగ్త్ ఆఫ్ ద ఆర్క్ వట్ ఈస్ ద లెంగ్త్ ఆఫ్ ఏ పీ ఈస్ ఫస్ట్ క్వశ్చన్ సెకండ్ వన్ ఏరియా ఆఫ్ ద సెక్టర్ ఫైండ్ ద ఏరియా ఆఫ్ ద సెక్టర్ ఏ ఓ పీ ఏరియా ఆఫ్ ద సెక్టర్ ఫార్మ్ బై ద ఆర్క్ నెంబర్ థర్డ్ వన్ ఏరియా ఆఫ్ ద సెగ్మెంట్ ఫార్మ్ బై ద కరెస్పాండింగ్ కార్డ్ ಕೊಟ್ಟಿದ್ದಾರೆ so ಬಿಟ್ವೀನ್ ಎಂಗಲ್ ಎಷ್ಟು ಕೊಟ್ಟರು ಅಂದ್ರೆ ಎಂಗಲ್ ಎ ಒ ಬಿ ಈಕ್ವಲ್ ಟು ಸಿಕ್ಸ್ಟಿ ಡಿಗ್ರಿ ಅಂತ ಕೊಟ್ಟರು ಹಾಗಾದ್ರೆ ಫಸ್ಟ್ ಕ್ವಶನ್ ಏನಿದೆ ಲೆಂತ್ ಆಫ್ ದಿ ಅರ್ಕ್ ಅಂತ ಇದೆ ಒಂದು ನಂಬರ್ ಒಂದು ಲೆಂತ್ ಆಫ್ ದ ಅರ್ಕ್ ಲೆಂತ್ ಆಫ್ ದ ಅರ್ಕ್ ಅಂತ ತೆಗೆದುಕೊಂಡಾಗ ಥೀಟಾ ಬೈ ತ್ರೀ ಸಿಕ್ಸ್ಟಿ ಟು ಫೈ ಆರ್

37 77 कैंसिल सो इज 22 सेंटीमीटर द लेंथ ऑफ द आर्क इज 22 सेंटीमीटर सो इज द फर्स्ट क्वेश्चन द आंसर इज 22 सेंटीमीटर एंड द सेकंड वन एरिया ऑफ द सेक्टर फॉर्मड बाय द आर्क सेकंड वन एरिया ऑफ द एरिया ऑफ द सेक्टर यह आपका सेक्टर इक्वल तो थेटा बाय 360 बाय आर स्क्वायर सो इस देरफॉर इक्वल तो थेटा इस 60 डिग्री और 360 22 बाय सात फाइव वैल्यू और 21 इनटू 21 बिकॉज़ आर स्क्वायर सो इस जीरो जीरो ಸಿಕ್ಸ್ ಸಿಕ್ಸ್ ಇಂಟು ಒಂದು ಇಪ್ಪತ್ತೆರಡು ಒಂದು ಇಪ್ಪತ್ಮೂರು ಸೆಂಟಿಮೀಟರ್ ಸ್ಕ್ವೇರ್ ಅಂದ್ರೆ ಎರಡು ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಏನು ಅಂತಂದ್ರೆ ಇಲ್ಲಿ ಈ ಒಂದು ಸೆಕ್ಟರ್ ಅಂತ ಏನಿದೆ ಎ ಒ ಬಿ ಎಕ್ಟರ್ ಒಂದು ಏರಿಯಾ ದೇರ್ ಈಸ್ ಎ ಎ ಒ ಬಿ ಏರಿಯಾಂಗಲ್ ಎಸ್ ಎಸ್ ಸಿಕ್ಸ್ಟಿ ಡಿಗ್ರಿ ಸೊ ಇಸ್ತ ದೇರ್ ಫೋರ್ ಟ್ರ್ಯಾಂಗಲ್ ಇಸ್ ಆಂಗಲ್ ಎಂಗಲ್ ಎಕ್ಸ್ ಡಿಗ್ರಿ ಈಕ್ವಲ್ ಟು ಇಒನ್ ಅಂಡ್ ರಿಮೇನಿಂಗ್ ಟೂ ಆಂಗಲ್ಸ್ ದೇರ್ ಫೋರ್ ಎಕ್ವಲ್ ಟು ಬಿ ಓ ಟು ರೇಡಿಯಸ್ ರೇಡಿಯ ದೇರ್ ಫೋರ್ ದ ಇಕ್ವಲ್ ಎಂಗಲ್ಸ್ ಸೋ ಇಸ್ ದಿಂಗ್ ಒನ್ ಹಂಡ್ರೆಡ್ ಏಟಿ ಮೈನಸ್ ಸಿಕ್ಸ್ಟಿ ಒನ್ ಹಂಡ್ರೆಡ್ ಟ್ವೆಂಟಿ ದೇರ್ ಫೋರ್ ಒನ್ ಹಂಡ್ರೆಡ್ ಟ್ವೆಂಟಿ ಇನ್ ಇಕ್ವಲ್ ಟು ಪಂಟ್ಸ್ ಒಂದೂರ ಇಪ್ಪತ್ತರಲ್ಲಿ ಎರಡು ಸಮಭಾಗಗಳಾಗಿ ಮಾಡಿಕೊಂಡಾಗ ಎಷ್ಟಾಗತ್ತೆ ಅಂದ್ರೆ ಇದು ಅರವತ್ತು ಡಿಗ್ರಿ ಆಗತ್ತೆ ಇದನ್ನು ಅರವತ್ತು ಡಿಗ್ರಿ ಆಗ್ತದ ಅಂತ ಹಾಗಾದ್ರ ನಾವು ಏನಂತ ಕರಿತೀವಿ ಅಂದ್ರ ಟ್ರ್ಯಾಂಗಲ್ ಆಫ್ ಇಕ್ವಿ ಲೆಟೇರಲ್ ಟ್ರ್ಯಾಂಗಲ್ ಲೆಟೇರಲ್ ಟ್ರ್ಯಾಂಗಲ್ ಅಂತ ಹೇಳ್ತೀವಿ ಅಂದ್ರೆ ಸಮಬಾಹು ತ್ರಿಭುಜ ಅಂತ ಸಮಬಾಹು ತ್ರಿಭುಜದ ವಿಸ್ತೀರ್ಣ ನಾವೇನ್ ಮಾಡ್ಬೇಕು ಇತ್ತು ಮೊದಲಲ್ಲಿ ಕಂಡು ಹಿಡಿಬೇಕು ಸೊ ಈಸ್ ಏರಿಯಾ ಆಫ್ ಟ್ರಯಂಗಲ್ ಈಲ್ ಟು ಎ ಸ್ಕ್ವಯರ್ ಅಂತ ಸೂತ್ರ ಇದೆ ಹಾಗಾದ್ರೆ ಸಮಬಾಹು ತ್ರಿಭುಜವನ್ನ ತೆಗೆದುಕೊಂಡಾಗ ಆ ಸಮಬಾವು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂತ ಸೂತ್ರ ಏನು ಅಂತಂದ್ರೆ ರೂಟ್ ಆಫ್ ತ್ರೀ ಎ ಸ್ಕ್ವಯರ್ ಅಪಾನ ಫೋರ್ ಅನ್ನುವಂಥದ್ದು ಹಾಗಾದರೆ ಇಲ್ಲಿ ವಿದ್ಯಾರ್ಥಿಗಳೇ ಸೊ ಈಸ್ ಎ ಸ್ಕ್ವೇರ್ ಈಸ್ ಟ್ವೆಂಟಿ ಒನ್ ಸ್ಕ್ವೇರ್ ರೂಟ್ ಆಫ್ ತ್ರೀ ಇಂಟು ರೂಟ್ ಆಫ್ ತ್ರೀ ಬೈ ಫೋರ್ ಇಪ್ಪತ್ತ ಇಪ್ಪತ್ತೊಂದಲೇ ನಾಲ್ಕುನೂರ ನೂರ ನಲ್ವತ್ತೊಂದು ರೂಟ್ ಆಫ್ ಮೂರು ಅಪಾನ್ ಫೋರ್ ಸೊ ಈಸ್ ರೂಟ್ ಆಫ್ ತ್ರೀ ಇಕ್ವಲ್ ಟು ಈ ಒನ್ ಇನ್ ಯುವರ್ ಟೆಕ್ಸ್ಟ್ ಬುಕ್ ರೂಟ್ ಆಫ್ ತ್ರೀ ಇಕ್ವಲ್ ಟು ಒನ್ ಬೈ ಒಂದು ತ್ರೀ ಸೊ ರೂಟ್ ಆಫ್ ಇಷ್ಟು ಇಷ್ಟನ್ನ ನಾವು ಬರೆಸ್ಕೊಂಡ್ರ ವಿದ್ಯಾರ್ಥಿಗಳೇ ನಮಗೆ ಏನ್ ಬೇಕಾಗಿದೆ ಅಂತಂದ್ರ ನಂಬರ್ ಮೂರನೇ ಕ್ವಶನ್ಸ್ ಏರಿಯಾ ಆಫ್ ದ ಸೆಗ್ಮೆಂಟ್ ಅಂತ ಕೇಳ್ತಾ ಇದಾರೆ ಸೋ ಈಸ್ ಆಫ್ ಸೆಗ್ಮೆಂಟ್ ಅಂತ ಹೇಳ್ತೀವಿ ಏರಿಯಾ ಆಫ್ ಸೆಗ್ಮೆಂಟ್ ಅಂತ ತೆಗೆದುಕೊಂಡಾಗ ಇಲ್ಲಿ ಸೊ ಈಸ್ ಏರಿಯಾ ಏರಿಯಾ ಆಫ್ ಸೆಕ್ಟರ್ ಅಂತ ಮೈನಸ್ ಏರಿಯಾ ಆಫ್ ಟ್ರಯಾಂಗಲ್ ಅಂತ ಹೇಳ್ತೀವಿ ಏರಿಯಾ ಆಫ್ ಟ್ರ್ಯಾಂಗಲ್ ಏರಿಯಾ ಆಫ್ ಸೆಕ್ಟರ್ ಎಷ್ಟು ಬಂತು ಅಂದ್ರೆ ಎರಡು ನೂರ ಮೂವತ್ತ ಒಂದು ಎರಡು ನೂರ ಮೂವತ್ತ ಒಂದು ಇಲ್ಲಿ ಬಂದಿದೆ ಏರಿಯಾ ಆಫ್ ಸೆಕ್ಟರ್ ಅಂತ ಏರಿಯಾ ಆಫ್ ಸೆಕ್ಟರ್ ಎರಡು ನೂರ ಮೂವತ್ತೊಂದು ಮೈನಸ್ ಎಷ್ಟು ಅಂದ್ರೆ ಏರಿಯಾ ಆಫ್ ಟ್ರ್ಯಾಂಗಲ್ ಅನ್ನ ಕಳಿಬೇಕು ನಾಲ್ಕನೂರ ನಲವತ್ತೊಂದು ರೂಟ್ ಆಫ್ ಮೂರು ಅಪಾನ್ ಎಷ್ಟು ಅಂದ್ರೆ ಫೋರ್ ಅಂತ ಎಷ್ಟು ಏನು ಅಂತಂದ್ರೆ ಏರಿಯಾ ಆಫ್ ಸೆಗ್ಮೆಂಟ್ ಸೊ ಇಸ್ತಾ ಏರಿಯಾ ಆಫ್ ಸೆಗ್ಮೆಂಟ್ ಏರಿಯಾ ಆಫ್ ಸೆಗ್ಮೆಂಟ್ ಎಷ್ಟು ಬಂತು ಇಲ್ಲಿ ವಿದ್ಯಾರ್ಥಿಗಳೇ ಎರಡ್ ನೂರ ಮೂವತ್ತೊಂದು ಮೈನಸ್ ನಾಕ್ನೂರ ನಲವತ್ತೊಂದು ರೂಟ್ ತ್ರೀ ಬೈ ಫೋರ್ ಅಂತ ಹೇಳ್ತೀವಿ ಈ ರೀತಿಯಾಗಿ ಐದನೇ ಸಮಸ್ಯೆಯನ್ನ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಂಡ ನಂತರ ಮುಂದೆ ಆರನೇದು ಯಾವ ರೀತಿಯಾಗಿ ಬಿಡಿಸಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ ವಿದ್ಯಾರ್ಥಿಗಳೇ ಐದನೆಯ ಸಮಸ್ಯೆಯನ್ನ ಅಧ್ಯಯನ ಮಾಡಿಕೊಂಡ ನಂತರ ఆర్మేదు బిడస్ బు అంత ప్రథమిలి సర్కల్ ఏ సర్కల్ రేడిస్ ఫిఫ్టీ ఫిఫ్టీన్ సెంటీమీటర్ సో ఈస్ దిన్స్ అట్ దిక్స్టీగ్రీ అరవత్ డిగ్రీ ఆఫ్ ద సెంటర్ ఫైన్ దింగ్మెంట్ సెగ్మెంట్ ఏరియా ఫైన్ ఫైవ్ బైంట్ ఫోర్ అండ్ త్రీ సో ఈ సెక్టర్ ఏ

ಎಂಟು ಮೂರು ಪಾಯಿಂಟ್ ಒಂದು ನಾಲ್ಕು ಎಂಟು ಹದಿನೈದು ಎಂಟು ಹದಿನೈದು ಸೊನ್ನೆ ಸೊನ್ನೆ ಆರು ಒಂದಲೆ ಆರು ಆಗ್ಲೆ ಎರಡ ಮೂರ ಎರಡಲೆ ಮೂರ ಐದಲೆ ಹದಿನೈದು ಎರಡು ಒಂದಲೆ ಎರಡು ಒಂದಲೆ ಎರಡು ಒಂದು ಉಳಿತು ಹನ್ನೊಂದೈದು ಎರಡು ಐದಲೆ ಹತ್ತು ಎರಡು ಏಳಲೆ ಹದಿನಾಲ್ಕು ಹಾಗಾದರೆ ಒಂದು ಪಾಯಿಂಟ್ ಐದು ಏಳು ಇಲ್ಲಿ ಹದಿನೈದು ಆನಂತರ ಐದು ಹದಿನೈದು ನಾಲ್ಕಲೇ ಅರವತ್ತು ಹದಿನೈದೈದ್ಲೆ ಎಪ್ಪತ್ತ ಐದು ಒಂದು ಪಾಯಿಂಟ್ ಐದು ಏಳಕ್ಕ ಎಪ್ಪತ್ತೈದರಿಂದ ಗುಣಿಸ್ಕೊಳ್ಬೇಕು ಹಾಗಾದ್ರೆ ಒಂದು ಪಾಯಿಂಟ್ ಐದು ಏಳು ಅದಕ್ಕೆ ಎಪ್ಪತ್ತೈದರಿಂದ ಗುಣಿಸ್ಕೊಳ್ಳೋಣ ಐದು ಏಳೆ ಮೂವತ್ತೈದು ಐದೈದ್ಲೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಐದು ಒಂದ್ಲೆ ಐದು ಎರಡು ಏಳು ಏಳು ಏಳಲ್ಲಿ ನಲವತ್ತೊಂಬತ್ತು ನಾಲ್ಕು ಏಳು ಐದ್ಲೇ ಮೂವತ್ತೈದು ನಾಲ್ಕು ಮೂವತ್ತೊಂಬತ್ತು ಮೂರು ಏಳು ಒಂದಲ್ಲಿ ಏಳು ಮೂರು ಹತ್ತು ಐದು ಒಂಬತ್ತು ಎಂಟು ಹದಿನೇಳು ಹತ್ತು ಹದಿನೇಳು ಒಂದು ಆನಂತರ ಒಂದು ಹನ್ನೊಂದು ಸಾವಿರದ ಏಳುನೂರ ಎಪ್ಪತ್ತೈದು ಹನ್ನೊಂದು ಸಾವಿರದ ಏಳುನೂರ ಎಪ್ಪತ್ತೈದು ಅಂತ ಬಂತು ವಿದ್ಯಾರ್ಥಿಗಳೇ ಇಲ್ಲಿ ಎರಡು ಸ್ಥಾನಗಳು ಬಿಟ್ಟು ಪಾಯಿಂಟ್ ಇಡಬೇಕು ಅಂದರೆ ಒಂದು ನೂರ ಹದಿನೇಳು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ಸ್ಕ್ವೇರ್ ಇದು ಏನು ಅಂತಂದ್ರೆ ಏರಿಯಾ ಆಫ್ ದ ಸೆಕ್ಟರ್ ಅಂತ ಆಯ್ತು ಏರಿಯಾ ಆಫ್ ದ ಸೆಕ್ಟರ್ ನಾವು ಫೈನ್ ಮಾಡ್ಕೊಂಡಿದೀವಿ ಹಾಗಾದ್ರೆ ನಿಮಗೆ ಏನ್ ಬೇಕಾಗ್ಯದ ಅಂತಂದ್ರ ಏರಿಯಾ ಆಫ್ ಸೆಗ್ಮೆಂಟ್ ಬೇಕು ಏರಿಯಾ ಆಫ್ ಸೆಗ್ಮೆಂಟ್ ಬೇಕು ಬೇಕು ಅಂದ್ರೆ ಫೈನ್ ದ ವೆಲ್ಯೂ ಆಫ್ ಟ್ರ್ಯಾಂಗಲ್ ಅಂತ ಬರುತ್ತೆ ಎನ್ ಟ್ರ್ಯಾಂಗಲ್ ಎ ಬಿ ಅಂತ ತೆಗೆದುಕೊಂಡಾಗ ಎನ್ ಟ್ರ್ಯಾಂಗಲ್ ಎ ಸೊ ಇಸ್ ಈ ಓ ಎ ಈಕ್ವಲ್ ಟು ಓ ಬಿ ಅಂತ ಆಗುತ್ತೆ ಓ ಎ ಮತ್ತು ಓ ಬಿ ಎರಡು ಏನದಾವ ತ್ರಿಜೆಗಳು ತ್ರಿಜೆಗಳದವ ಅಂದ್ರ ಎಂಗಲ್ ಓಕ್ವಲ್ ಟು ಎಂಗಲ್ ಓ ಬಿ ಎ ಆಗುತ್ತೆ ಹಾಗಾದ್ರೆ ಒಂದು ನೂರ ಎಂಬತ್ತು ಡಿಗ್ರಿ ಒಳಗ ಈ ಅರವತ್ತು ಡಿಗ್ರಿ ಕಳೆದ ಉಳಿದಷ್ಟು ನೂರ ಇಪ್ಪತ್ತು ಡಿಗ್ರಿ ಆ ನೂರ ಇಪ್ಪತ್ತು ಡಿಗ್ರಿಯಲ್ಲಿ ನಾವು ಎರಡು ಸಮಭಾಗಗಳಾಗಿ ಮಾಡಬೇಕು ಹಾಗಾದ್ರೆ ಅರವತ್ತು ಅರವತ್ತು ಡಿಗ್ರಿ ಬರುತ್ತೆ ಸೊ ಇಸ್ ದ ಎ ಓ ಬಿ ಈಸ್ ಐಸೋನ್ ಅಂತ ಹೇಳ್ತೀವಿ ಐಸೋನ್ ಸೆಲಿಸ್ ಅಲ್ಲ ಅದು ಇಕ್ವಿ ಲೆಟೇರಲ್ ಟ್ರ್ಯಾಂಗಲ್ ಅಂತ ಕರೀತಾ ಇವಿ ಇಕ್ವಿಲ್ಯಟೇರಲ್ ಟ್ರ್ಯಾಂಗಲ್ ಅದು ಏರಿಯಾ ಫೈನ್ ಮಾಡ್ಕೋಬೇಕು ದೇರ್ ಫೋರ್ ಟ್ರ್ಯಾಂಗಲ್ ಎ ಒ ಬಿ ಈಸ್ ಎ ಇಕ್ವಿ ಲೆಟೇರಲ್ ಟ್ರ್ಯಾಂಗಲ್ ಅಂತ ಇಕ್ವಿ ಇಕ್ವಿಟಲ್ ಟ್ರ್ಯಾಂಗಲ್ ಅಂತ ಹೇಳಿದೆವು ಅಂದ್ರೆ ಸಮಬಾಹು ತ್ರಿಭುಷೆ ಈ ಸಮಬಾಹು ತೆಗೆದುಕೊಂಡಾಗ ಇದರ ವಿಸ್ತೀರ್ಣ ಎಷ್ಟು ಬರುತ್ತೆ ಏರಿಯಾ ಆಫ್ ಟ್ರ್ಯಾಂಗಲ್ ಅಂತ ಹೇಳ್ತೀವಿ ಏರಿಯಾ ಆಫ್ ಟ್ರ್ಯಾಂಗಲ್ ಇಕ್ವಲ್ ಟು ಎ ಸ್ಕ್ವೇರ್ ರೂಟ್ ತ್ರೀ ಬೈ ಫೋರ್ ಅಂತ ಬಂತು ಎ ಸ್ಕ್ವೇರ್ ಅಂದ್ರ ಎಷ್ಟು ಹದಿನೈದು ಎ ಸ್ಕ್ವೇರ್ ಅಂದ್ರ ಹದಿನೈದು ಆಗುತ್ತೆ ಹದಿನೈದರ ವರ್ಗ ರೂಟ್ ಆಫ್ ಮೂರು ಅಂತ ಅಪಾನ ನಾಲ್ಕು ಹದಿನೈದರ ವರ್ಗ ಅಂದ್ರೆ ಎರಡು ನೂರ ಇಪ್ಪತ್ತೈದು ಇಂಟು ರೂಟ್ ಆಫ್ ತ್ರೀದ ಬೆಲೆ ಕೊಟ್ಟರವರು ಒನ್ ಪಾಯಿಂಟ್ ಸೆವೆನ್ ತ್ರೀ ಅಂತಿದೆ ಒನ್ ಪಾಯಿಂಟ್ ಸೆವೆನ್ ತ್ರೀ ಅಪಾನ ಫೋರ್ ಇಲ್ಲಿ ನೂರ ಒಂದೂರ ಎಪ್ಪತ್ಮೂರದ ಇಲ್ಲಿ ಎರಡು ನೂರ ಇಪ್ಪತ್ತೈದಕ್ಕೆ ಗುಣಿಸ್ಕೊಳ್ಬೇಕು ಹಾಗಾದ್ರೆ ಎರಡು ನೂರ ಇಪ್ಪತ್ತೈದು ಒಂದು ನೂರ ಎಪ್ಪತ್ತ್ ಮೂರು ಅಂತ ಬರೆಯೋಣ ಮೂರೈದ್ಲೆ ಹದಿನೈದು ಮೂರ ಆರು ಮೂರ ಮೂರೈದ್ಲೆ ಹದಿನೈದು ಕ್ಯಾರಿ ಒಂದು ಮೂರೇಳೆ ಆರು ಒಂದು ಏಳು ಮೂರೇಳೆ ಆರು ಪ್ಲಸ್ ಏಳು ಏಳೈದ್ಲೆ ಮೂವತ್ತೈದು ಮೂರು ಏಳು ಏಳೆ ಹದಿನಾಲ್ಕು ಮೂರು ಹದಿನೇಳು ಕ್ಯಾರಿ ಒಂದು ಏಳು ಏಳೆ ಹದಿನಾಲ್ಕು ಒಂದು ಹದಿನೈದು ಆ ನಂತರ ವಿದ್ಯಾರ್ಥಿಗಳೇ ಒಂದೈದ್ಲೆ ಐದು ಒಂದೆರಡ್ಲೆ ಎರಡು ಒಂದೆರಡ್ಲೆ ಎರಡು ಸೊ ಇಸ್ ಐದು ಏಳು ಐದು ಹನ್ನೆರಡು ಆನಂತರ ಆರು ಆರು ಹನ್ನೆರಡು ಒಂದು ಏಳು ಹತ್ತೊಂಬತ್ತು ಐದು ಆರು ಏಳು ಒಂದು ಎಂಟು ಎರಡು ಒಂದು ಮೂರು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಡಬೇಕು ನೂರ ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಐದು ಮೂರ್ನೂರ ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಐದು ಅಪನ್ ಎಷ್ಟು ಅಂದರೆ ನಾಲ್ಕು ಇದಕ್ಕೆ ನಾವು ನಾಲ್ಕರಿಂದ ಏನ್ ಮಾಡಬೇಕು ಅಂದರೆ ಭಾಗಿಸಬೇಕು ನಾಕೊಂಬತ್ತಲೆ ಮೂವತ್ತ ಆರು ಎರಡು ಉಳಿತು ಇಪ್ಪತ್ತೊಂಬತ್ತು ನಾಲ್ಕು ಏಳೆ ಇಪ್ಪತ್ತೆಂಟು ಆನಂತರ ಒಂದು ಉಳಿತು ಪಾಯಿಂಟ್ ತಗೊಂಡಿದೀವಿ ಎರಡು ನಾಲ್ಕು ಮೂರ್ಲೆ ಹನ್ನೆರಡು ಸೊ ಸೋಯಿಸ ಐದು ನಾಲ್ಕು ಒಂದ್ಲೆ ನಾಲ್ಕು ಅಂದರೆ ನಾಲ್ಕರಿಂದ ಬಾಗಿ ಎಷ್ಟು ಮತ್ತು ಅಂದರೆ ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಹೇಳ್ತೀವಿ ಎಷ್ಟು ಈಗಾಗಲೇ ಆ ಒಂದು ಇಕ್ವಿಟರಿಯಲ್ ಟ್ರ್ಯಾಂಗಲ್ ಅಂತ ಏನು ಹೇಳಿದೆ ಇಕ್ವಿಲೆಟರಿಯಲ್ ಟ್ರ್ಯಾಂಗಲ್ ಏರಿಯಾ ಎಷ್ಟು ಬತ್ತು ಅಂತಂದ್ರೆ ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಹಾಗಾದ್ರೆ ನಿಮ್ಗೆ ಸೆಗ್ಮೆಂಟ್ ಅದ ಬೆಲೆ ಕೂತ್ರ ಬೇಕು ಸೊ ಇಷ್ಟ ಏರಿಯಾ ಆ ಸೆಗ್ಮೆಂಟ್ ಅಂತ ತೆಗೆದುಕೊಂಡಾಗ ಏರಿಯಾ ಆಫ್ ಸೆಗ್ಮೆಂಟ್ ಟು ಏರಿಯಾ ಆಫ್ ಸೆಕ್ಟರ್ ಅಂತ ಬರುತ್ತೆ ಏರಿಯಾ ಸೆಕ್ಟರ್ ಒಂದೂರ ಹದಿನೇಳು ಪಾಯಿಂಟ್ ನೂರ ಹದಿನೇಳು ಪಾಯಿಂಟ್ ಏಳು ಐದು ಇನ್ನು ಅದೇ ರೀತಿಯಾಗಿ ಏರಿಯಾ ಆಫ್ ನಮಗೆ ಟ್ರ್ಯಾಂಗಲ್ ತೆಗೆದುಕೊಂಡಾಗ ಮೈನಸ್ ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಇಲ್ಲಿ ಕಳೆದೇ ಒಂದ್ರ ಒಂದೂರ ಹದಿನೇಳು ಪಾಯಿಂಟ್ ಏಳು ಐದರಲ್ಲಿ ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಕಳೆದೇ ಒಂದ್ರ ನಾಲ್ಕು ನಾಲ್ಕು ಏಳು ಸೊನ್ನೆ ಹನ್ನೊಂದರಾಗ ಒಂಬತ್ತು ಹದ್ರ ಎರಡು ಇಪ್ಪತ್ತು ಪಾಯಿಂಟ್ ನಾಲ್ಕು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಇದು ಏನು ಅಂದ್ರೆ ಮೈನರ್ ಏರಿಯಾ ಆಫ್ ಸೆಗ್ಮೆಂಟ್ ಅಂತ ಹೇಳಿದೆವು ಮೈನರ್ ಏರಿಯಾ ಆಫ್ ಸೆಗ್ಮೆಂಟ್ ಎಷ್ಟು ಬಂತು ಅಂದ್ರೆ ಇಪ್ಪತ್ತು ಪಾಯಿಂಟ್ ನಾಲ್ಕು ನಾಲ್ಕು ಆ ನಂತರ ಇಲ್ಲಿ ನಾವೇನ್ ಮಾಡಬೇಕು ಅಂದ್ರೆ ದ ಮೇಜರ್ ಏರಿಯಾ ಆಫ್ ದ ಮೇಜರ್ ಸೆಕ್ಟರ್ ಅಂತ ಹೇಳ್ತಾರೆ ಅವರು ಮೇಜರ್ ಸೆಕ್ಟರ್ ಅಂತಂದ್ರ ಏರಿಯಾ ನಾವ್ ಏನ್ ಮಾಡ್ಕೊಳ್ಳೋಣ ಅಲ್ಲಿ ಅಂತಂದ್ರೆ ಸರ್ಕಲ್ ಕಂಡು ಹಿಡಿಯೋಣ ಹಾಗಾದ್ರೆ ಆಫ್ ಸರ್ಕಲ್ ಟು ಏರಿಯಾ ಆಫ್ ಸರ್ಕಲ್ ಟು ಫೈವ್ ಆರ್ ಸ್ಕ್ವೇರ್ ಅಂತ ಬಂತು ಮೂರು ಪಾಯಿಂಟ್ ಒಂದು ನಾಲ್ಕು ಇಕ್ವಲ್ ಟು ಹದಿನೈದು ಸ್ಕ್ವೇರ್ ಮೂರು ಪಾಯಿಂಟ್ ಒಂದು ನಾಲ್ಕು ಎಂಟು ಎರಡು ನೂರ ಇಪ್ಪತ್ತ ಐದು ಮೂರು ಪಾಯಿಂಟ್ ಒಂದು ನಾಲ್ಕಕ್ಕೆ ಎರಡು ನೂರ ಇಪ್ಪತ್ತೈದರಿಂದ ಭಾಗ ಉಣಿಸ್ಕೊಳ್ಳೋಣ ಮೂರು ಪಾಯಿಂಟ್ ಒಂದು ನಾಲ್ಕು ಎರಡು ನೂರ ಇಪ್ಪತ್ತೈದು ಐದು ನಾಲ್ನೇ ಇಪ್ಪತ್ತು ಐದು ಒಂದಲೆ ಐದು ಎರಡು ಏಳು ಐದು ಮೂರಲೆ ಹದಿನೈದು ಎರಡು ನಾಕ್ಲೆ ಎಂಟು ಎರಡು ಒಂದಲೆ ಎರಡು ಎರಡು ಮೂರಲೇ ಆರು ಎರಡು ನಾಕ್ಲೆ ಎಂಟು ಎರಡು ಒಂದಲೆ ಎರಡು ಎರಡು ಮೂರಲೇ ಆರು ಸೊ ಎಸ್ತಾ ಎಂಟು ಏಳು ಹದಿನೈದು ಎಂಟು ಎರಡು ಹತ್ತು ಹದಿನೈದು ಒಂದು ಹದಿನಾರು ಆರು ಎಂಟು ಒಂಬತ್ತು ಹತ್ತು ಆರು ಒಂದು ಏಳು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾಗ ಸೊ ಇಷ್ಟ ಏಳುನೂರ ಆರು ಏಳ್ನೂರ ಆರು ಪಾಯಿಂಟ್ ಐದು ಸೊನ್ನೆ ಇದು ಏನ್ ಬಂತು ಅಂದ್ರೆ ಪೂರ್ತಿ ಆಗಿರುವಂತ ಒಂದು ಸರ್ಕಲ್ ಏನದಲ್ಲ ಆ ಸರ್ಕಲ್ ಅದ ಏರಿಯಾ ಬಂತು ಇವಾಗ ನಮಗೇನ್ ಬೇಕಾಗ್ಯದ ಅಂದ್ರ ಮೇಜರ್ ಸೆಗ್ಮೆಂಟ್ ಬೇಕು ಮೇಜರ್ ಸೆಗ್ಮೆಂಟ್ ಅಂತ ಬರುತ್ತೆ ಮೇಜರ್ ಸೆಗ್ಮೆಂಟ್ ಅಂತ ತೆಗೆದುಕೊಂಡಾಗ ಆಫ್ ಸರ್ಕಲ್ ಅಲ್ಲಿ ನೂರ ಆರು ಪಾಯಿಂಟ್ ಐದು ಸೊನ್ನೆ ಮೈನಸ್ ಅದರ ಏನ್ ಮಾಡಬೇಕು ಎರಿಯಾಫ್ ಇಕ್ವಿ ಲೆಟೆರಲ್ ಟ್ರ್ಯಾಂಗಲ್ ಕಳ್ಕೊಬೇಕು ಎರಿಯಾಫ್ ಇಕ್ವಿ ಲೆಟೆರಲ್ ಟ್ರ್ಯಾಂಗಲ್ ಎಷ್ಟು ಬರುತ್ತೆ ಅಂತಂದ್ರೆ ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಕಳಿಬೇಕು ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಕಳೆದಾಗ ಈ ಉಳಿದಿದ್ದೇನಿರುತ್ತಲ ಅದೇ ಏನಾಗಿರುತ್ತದ ಅಂತಂದ್ರ ಮೇಜರ್ ಸೆಗ್ಮೆಂಟ್ ಏರಿಯಾಗುತ್ತೆ ಏಳು ನೂರ ಆರು ಪಾಯಿಂಟ್ ಐದು ಸೊನ್ನೆ ತೊಂಬತ್ತೇಳು ಪಾಯಿಂಟ್ ಮೂರು ಒಂದು ಒಂಬತ್ತು ಐದರಾಗ ನಾಲ್ಕು ಕಳೆದ್ರ ಒಂದು ಹದಿನಾರಾಗ ಏಳು ಕಳಿಬೇಕು ಅಂದ್ರೆ ಒಂಬತ್ತು ಹತ್ತರಲ್ಲಿ ಹತ್ತು ಹೋದ್ರ ಸೊನ್ನೆ ಏಳರಲ್ಲಿ ಒಂದು ಕಳೆದ್ರ ಆರು ಹಾಗಾದ್ರ ಉತ್ತರ ಎಷ್ಟು ಅಂದ್ರೆ ಆರ್ನೂರ ಒಂಬತ್ತು ಪಾಯಿಂಟ್ ಒಂದು ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಇದು ಏನು ಅಂತಂದ್ರೆ ಏರಿಯಾ ದ ಮೇಜರ್ ಸೆಗ್ಮೆಂಟ್ ಸೊ ಇದ ಇಲ್ಲಿ ಏರಿಯಾಫ್ ದ ಸೆಕ್ಟರ್ ಫೈನ್ ಮಾಡ್ಕೊಂಡಿದೀವಿ ಏರಿಯಾಫ್ ದ ಮೈನರ್ ಸೆಗ್ಮೆಂಟ್ ಎಷ್ಟು ಇಪ್ಪತ್ತು ಪಾಯಿಂಟ್ ನಾಲ್ಕು ನಾಲ್ಕು ಏರಿಯಾಫ್ ದ ಮೇಜರ್ ಸೆಗ್ಮೆಂಟ್ ಎಷ್ಟು ಬರುತ್ತೆ ಅಂದ್ರೆ ಆರ್ನೂರ ಒಂಬತ್ತು ಪಾಯಿಂಟ್ ಒಂದು ಒಂಬತ್ತು ಅಂತ ಈ ರೀತಿಯಾಗಿ ಈ ಪ್ರಾಬ್ಲಮ್ಸ್ ಅನ್ನ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಂಡ ನಂತರ ಮುಂದೆ ಮ ರಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಮುಂದಿನ ಅವಧಿಯಲ್ಲಿ ಅಧ್ಯಯನ ಮಾಡಿಕೊಳ್ಳೋಣ